ಗಿಲ್ಲಿ ಮೇಲೆ ರಿಶಾ ಹಲ್ಲೆ ಮಾಡಿದಾಗ ಈಗ ಎಲ್ಲಿ ಕತ್ತೆ ಮೇಯಿಸ್ತಾ ಇದ್ದೀರಿ ಮಹಿಳಾ ಸಂಘಗಳು, ಮಹಿಳಾ ಇಲಾಖೆಗಳು? ಕೇವಲ ಮಹಿಳೆ ಮೇಲೆ ದೌರ್ಜನ್ಯ ಆದ್ರೆ ಮಾತ್ರ ಗಂಡಸರಿಗೆ ಶಿಕ್ಷೆ ಕೊಡ್ಸಕ್ಕೆ ನೀವು ಬರೋ ಮಹಿಳಾ ಸಂಘಗಳು, ಇಲ್ಲಿ ಒಂದು ಹೆಣ್ಣಿನಿಂದ, ಒಂದು ಮಹಿಳೆಯಿಂದ ಗಂಡಿನ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ರಿಶಾನನ್ನ ಎಲಿಮಿನೇಟ್ ಮಾಡಿ ಮನೆಗೆ ಕಳಿಸ್ಬೇಕು. ಆದ್ರೆ ನಾನು ಲೈವ್ ಚೆಕ್ ಮಾಡದೆ, ಇನ್ನು ಮನೆಗೆ ಕಳಿಸಿಲ್ಲ. ಯಾಕೆ? ಎಲ್ರನ್ನೂ ಸದಾ ನಗ್ಸೋ ಗಿಲ್ಲಿಗೆ ಈಕೆ ಮಾಡಿದ್ದು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದು ನ್ಯಾಯನ? ಅಷ್ಟಕ್ಕೂ ಈ ರಿಷಾ ಯಾರು ಗೊತ್ತಾ? ಈ 300-400 ದಿನ ಓಡ್ಬಿಟ್ಟು ಇಡೀ ಕರ್ನಾಟಕದಲ್ಲೇ, ಇಡೀ ದೇಶದಲ್ಲೇ, ಇಡೀ ಇಂಟರ್ನ್ಯಾಷನಲ್ ಸುದ್ದಿ ಆಗಿರುವಂತ ಭಗೀರಥ ಸಿನಿಮಾದ ಹೀರೋಯಿನ್ ಕಣ್ರಿ ಈ ರಿಷಾ.
ಕತೆ ಕಟ್ತವಳು ಇಲ್ಲ ಡವ್ವು ಕಟ್ತವಳು, ನಿಜ ಹೇಳ್ತವಳು ಮಚ್ಚೀರಿಲೇ ಬಿಡ್ತಾವಳು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Rebel TV, ನಾನು ಅಶ್ವದ ವಿತ್ ಟಾರ್ಗೆಟ್ ಗಿಲ್ಲಿ, ಗಿಲ್ಲಿ ಮೇಲೆ ಹಲ್ಲೆ. ಛೇ, ಇಲ್ಲಿ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಗಿಲ್ಲಿ ಮೇಲೆ ರಿಷಾ ಹಲ್ಲೆ ಮಾಡಿದಾಗ ಈಗ ಎಲ್ಲಿ ಕತ್ತೆ ಮೇಯಿಸ್ತಾ ಇದ್ದೀರಿ ಮಹಿಳಾ ಸಂಘಗಳು, ಮಹಿಳಾ ಇಲಾಖೆಗಳು? ಕೇವಲ ಮಹಿಳೆ ಮೇಲೆ ದೌರ್ಜನ್ಯ ಆದ್ರೆ ಮಾತ್ರ ಗಂಡಸರಿಗೆ ಶಿಕ್ಷೆ ಕೊಡ್ಸಕ್ಕೆ ನೀವು ಬರೋ ಮಹಿಳಾ ಸಂಘಗಳು, ಇಲ್ಲಿ ಒಂದು ಹೆಣ್ಣಿನಿಂದ, ಒಂದು ಮಹಿಳೆಯಿಂದ ಗಂಡಿನ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಹಲ್ಲೆ ಮಾಡಿದ್ದಾಳೆ ಅವಳು, ಹೊಡೆದಿದ್ದಾಳೆ, ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ. ಈಗ ಎಲ್ಲಿ ಕತ್ತೆ ಮೇಯಿಸ್ತಾ ಇದ್ದೀರಾ? ಒಂದು ಹೆಣ್ಣಿಗೆ ದೌರ್ಜನ್ಯ ಆದಾಗ ಹೆಣ್ಣಿಗೆ ನ್ಯಾಯ ಕೊಡ್ಸೋಕೆ ಬರೋ ಮಹಿಳಾ ಸಂಘಗಳು ಗಂಡಿನ ಮೇಲೆ ದೌರ್ಜನ್ಯ ಆದಾಗ ಆ ಹೆಣ್ಣಿಗೆ ಶಿಕ್ಷೆ ಕೊಡ್ಸಕ್ಕೆ ಬಂದಿದ್ದಿದ್ರೆ ಆಗ ಮಹಿಳಾ ಸಂಘಗಳ ಅಥವಾ ಮಹಿಳೆಗೆ ಸಂಬಂಧಪಟ್ಟ ಇಲಾಖೆಗಳ ಮೇಲೆ ಇನ್ನಷ್ಟು ಘನತೆ, ಗೌರವ ಹೆಚ್ಚುತ್ತಾ ಇತ್ತು. ಅದಾಗ್ಲಿಲ್ಲ ಇಲ್ಲಿ. ಅದು ಬಿಟ್ಟು ಗಿಲ್ಲಿ ಮೇಲೆ ಹಲ್ಲೆ ಆಗಿದೆ. ಈ ಕೂಡಲೇ ಬಿಗ್ ಬಾಸ್ನವರು ಕೂಡ ರಿಶಾನನ್ನ ಎಲಿಮಿನೇಟ್ ಮಾಡಿ ಮನೆಗೆ ಕಳಿಸ್ಬೇಕು. ಆದ್ರೆ ನಾನು ಲೈವ್ ಚೆಕ್ ಮಾಡದೆ, ಇನ್ನು ಮನೆಗೆ ಕಳಿಸಿಲ್ಲ. ಯಾಕೆ? ಅದೇ ಜಾಗದಲ್ಲಿ ಗಿಲ್ಲಿ ಏನಾದ್ರೂ ರಿಷಾ ಮೇಲೆ ಅದೇ ರೀತಿಯಾಗಿ ಹೊಡೆದು ಹಲ್ಲೆ ಮಾಡಿದಿದ್ರೆ ಇಷ್ಟೊತ್ತಿಗೆ ಗಿಲ್ಲಿ ಬಿಗ್ ಬಾಸ್ ಮನೆಯಿಂದ ಔಟು. ಇರೋ ಬರೋ ಮಹಿಳಾ ಸಂಘಗಳೆಲ್ಲ ಬಂದ್ಬಿಟ್ಟು ಬಿಗ್ ಬಾಸ್ ಮನೆ ಮುಂದೆ ಮುತ್ತಿಗೆ ಹಾಕಿ ಅಥವಾ ಗಿಲ್ಲಿನನ್ನ ಅರೆಸ್ಟ್ ಮಾಡಿಸೋವರೆಗೂ ಬಿಡ್ತಾ ಇರ್ಲಿಲ್ಲ ನೀವು, ಗಿಲ್ಲಿನ ಕಂಬಿ ಎಣಿಸೋವರೆಗೂ ಬಿಡ್ತಾ ಇರ್ಲಿಲ್ಲ ನೀವು. ಇದು ಹೆಂಗ್ರಿ ಮತ್ತೆ ಸಮಾನತೆ? ಇದು ಯಾವ ರೀತಿ ಸಮಾನತೆ ಆಯ್ತು? ಇದನ್ನ ಸಮಾನತೆ ಅಂತ ನಾವು ಯಾವ ಆಂಗಲ್ ನಿಂದ ಕರಿಬೇಕೀಗ? ಏಕೆ ಹೆಣ್ಮಕ್ಳು ಮಾತ್ರ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು, ಹೆಣ್ಮಕ್ಳು ಮಾತ್ರ ಹೆಂಗ್ ಬೇಕಂಗ್ ಬಾಯಿಗೆ ಬಂದಂಗ್ ಮಾತಾಡ್ಕೊಂಡು, ಹೆಣ್ಮಕ್ಳು ಮಾತ್ರ ಗಂಡನ ಮೇಲೆ ಹೊಡೆಯೋದು, ಹಲ್ಲೆ ಮಾಡೋದು ಮಾಡಿದ್ರೆ ಅದು ಸರಿ. ಎಲ್ಲಿದೆ ಸಮಾನತೆ? ಎಲ್ಲೋಯ್ತು ನೀವು ಕೇಳ್ತಾ ಇದ್ದ ಸಮಾನತೆ? ನಾನು ಮಾತಾಡ್ತಾ ಇರೋದು ತಪ್ಪು ಅಂತ ಅನ್ಸಿದ್ರೆ ನೀವು ಬೇಕಾದ್ರೆ ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ಬೋದು, ಸರಿ ಅಂತ ಅನ್ಸಿದ್ರು ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಬೋದು. ಸೊ ಇಲ್ಲಿ ಏನಾಗುತ್ತೆ, ಬಕೆಟ್ ಕೊಡ್ಲಿಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಗೊತ್ತು ಅಂತ ಹೇಳಿ ಗಿಲ್ಲಿ ಏನ್ ಮಾಡ್ತಾರೆ, ರಿಷಾಳ ಬಟ್ಟೆಯನ್ನ ತಗೊಂಡೋಗಿ ಅಲ್ಲಿ ಏನು ವಾಶ್ರೂಮ್ ಮುಂಭಾಗದಲ್ಲಿ ಹಾಕ್ತಾರೆ. ಅದನ್ನ ಫನ್ನಾಗೆ ತಗೊಂಡು ಬೇಕಾದ್ರೆ ರಿಷಾ ಅದನ್ನ ಎಂಟರ್ಟೈನ್ಮೆಂಟ್ ತರ ತಗೊಂಡು ಫನ್ ಮಾಡ್ಬೋದಿತ್ತು. ಆ ಸಂದರ್ಭದಲ್ಲಿ ಜಗಳನೇ ಮಾಡಬೇಕು ಅಂತಿರ್ಲಿಲ್ಲ. ನಿನ್ನೆ ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ಹೇಳಿದ್ದಾರೆ, ನೀವು ಕಿರ್ಚಾಡೋದ್ರಿಂದ, ನೀವು ಜಗಳ ಮಾಡೋದ್ರಿಂದ ಚಾನಲ್ ಚೇಂಜ್ ಆಗುತ್ತೆ ವಿನಃ ಯಾರು ಕುತ್ಕೊಂಡು ನೋಡಲ್ಲ ಅಂತ. ಅದನ್ನ ಅರ್ಥ ಮಾಡ್ಕೊಳ್ಳದೆ ಇರೋ ಈ ಅವಿವೇಕಿ ರಿಷಾ, ಫೇಕಿಸಮ್ ರಿಷಾ, ಫೇಕ್ ಮಾಡ್ಕೊಂಡಿರೋ ರಿಷಾ, ನಾನೇನೋ ಕಿತ್ತು ದಬಾಕ್ತೀನಿ ಗುಡ್ಡೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರನ್ನು ಹೊಡ್ಕೊಂಡು ಬಡ್ಕೊಂಡು ಅವ್ರ ಫೇಕು ಇವ್ರ ಫೇಕು ಅಂತ ಎಂಟ್ರಿ ಕೊಡ್ಕೊಂಡು ಬಂದ್ರಲ್ಲ ರಿಷಾ, ಅವರೇ ದೊಡ್ಡ ಫೇಕ್ ಆಗ್ಬಿಟ್ಟಿದ್ದಾರೆ ಮನೆಯಲ್ಲಿ. ಬೇಕಾದ್ರೆ ಅದನ್ನ ಫನ್ ಮಾಡ್ಬೋದಿತ್ತು. ಸೇಮ್ ಬೇಕಾದ್ರೆ ಗಿಲ್ಲಿ ಬಟ್ಟೆಯನ್ನು ತಗೊಂಡೋಗ್ಬಿಟ್ಟು ಅಲ್ಲಿ ಹಾಕಿ ಬೇಕಾದ್ರೆ ರಂಪಾಟ ಮಾಡ್ಕೊಂಡು ಅದನ್ನ ಕಾಮಿಡಿಗೆ ಟರ್ನ್ ಮಾಡಿ ಇನ್ನಷ್ಟು ಎಂಟರ್ಟೈನ್ ಮಾಡ್ಬೋದಿತ್ತು. ಅದು ಬಿಟ್ಬಿಟ್ಟು ನಾಯಿ ಕಿರ್ಚದಂಗೆ ಕಿರ್ಚ್ಕೊಂಡು, ಕವ ಕವ ಕಯ ಕಯ ಅಂತ ಕಿರ್ಚ್ಕೊಂಡು ಇರಿಟೇಷನ್ ಮಾಡ್ಕೊಂಡು, ದೊಡ್ಡ ಇರಿಟೇಷನ್ ಅಂದ್ರೆ ಇವರೇ, ಇಷ್ಟೊಂದು ಇರಿಟೇಷನ್ ಮಾಡಿಕೊಂಡು ಜನರನ್ನ ನೋಡೋರ್ಗೂ ಕೂಡ ಹಂಗೆ ಚಾನಲ್ ಚೇಂಜ್ ಮಾಡೋ ತರ ಮಾಡ್ತಾ ಇರೋಂಥ ರಿಷಾಳನ್ನ ಅದ್ ಹೆಂಗ್ ಉಳಿಸ್ಕೊಂಡ್ರು? ಆ ಮಲ್ಲಮ್ಮನಾರು ಉಳಿದಿದ್ರೆ ಒಂದ್ ಪಕ್ಷ ಚೆನ್ನಾಗಿರ್ತಿತ್ತು, ಆ ರಿಷಾ ಮನೆಯಿಂದ ಆಚೆ ಹೋಗಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಎಲ್ರನ್ನೂ ಸದಾ ನಗ್ಸೋ ಗಿಲ್ಲಿಗೆ ಈಕೆ ಮಾಡಿದ್ದು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದು ನ್ಯಾಯನಾ? ಅದು ಕತೆ ಏನಾದ್ರೂ ಆಗಿರ್ಲಿ, ವಿಚಾರ ಏನಾದ್ರೂ ಆಗಿರ್ಲಿ, ಬಟ್ಟೆ ತಗೊಂಡೋಗಿ ಅಲ್ಲಿಟ್ಟಿರ್ಲಿ, ಅದು ಗಿಲ್ಲಿ ತಪ್ಪೇ ಇರ್ಲಿ ಅಂತ ಇಟ್ಕೊಳ್ಳಿ, ಗಿಲ್ಲಿದೇ ತಪ್ಪು ಅಂತ ಇಟ್ಕೊಳ್ಳೋಣ, ಆಯ್ತು. ಕೊನೆ ಪಕ್ಷ ಗಿಲ್ಲಿದೆ ತಪ್ಪು, ನನಗೇನು ಗಿಲ್ಲಿ ತಪ್ಪು ಕಾಣಿಸ್ಲಿಲ್ಲ ಅಲ್ಲಿ, ಗಿಲ್ಲಿದೇ ತಪ್ಪು ಅಂತಾನೆ ಇಟ್ಕೊಳ್ಳೋಣ. ಅದನ್ನ ಮಾತಲ್ಲಿ ಬಗೆಹರಿಸ್ಕೊಳ್ಳಿ, ನೀವು ಮಾತಾಡಿ ಬೇಕಾದ್ರೆ ಕಿರ್ಚಾಡಿ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀರಾ ಅಂತಂದ್ರೆ ಯಾವನ್ರಿ ಕೊಟ್ಟೋ ನಿಮ್ಗೆ ಅಧಿಕಾರ? ಯಾರ್ರಿ ನೀವು ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡೋದಕ್ಕೆ? ರಿಷಾ, ಅದು ಗಿಲ್ಲಿ ಅಂತ ಎಲ್ಲರನ್ನೂ ಕೂಡ ನಗ್ಸೋ ಅಂತ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡೋದಕ್ಕೆ ನಿಮಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನೂ ಇಲ್ವಾ? ಮೂರು ಬಿಟ್ಟವರು ಅಂದ್ರೆ ನೀವೇ ನೋಡಿ. ಅಷ್ಟಕ್ಕೂ ಈ ರಿಷಾ ಯಾರು ಗೊತ್ತಾ? ಈ 300-400 ದಿನ ಓಡ್ಬಿಟ್ಟು ಇಡೀ ಕರ್ನಾಟಕದಲ್ಲೇ, ಇಡೀ ದೇಶದಲ್ಲೇ, ಇಡೀ ಇಂಟರ್ನ್ಯಾಷನಲ್ ಸುದ್ದಿ ಆಗಿರುವಂತ ಭಗೀರಥ ಸಿನಿಮಾದ ಹೀರೋಯಿನ್ ಕಣ್ರಿ ಈ ರಿಷಾ. ಸಾಮಾನ್ಯದವರಲ್ಲ ಅವರು. ಏನ್ ಹೇಳಿ, 300-400 ದಿನ ಓಡಿರುವಂತ ಸಿನಿಮಾ ಭಗೀರಥ ಸಿನಿಮಾ ಇಡೀ ಇಂಡಿಯಾದಲ್ಲೇ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದು, ದೊಡ್ಡ ಮಟ್ಟದಲ್ಲೇ ವೈರಲ್ ಆಗಿರುವಂತ, ಇಡೀ ಇಂಡಿಯಾದಲ್ಲೇ ಯಾರೂ ತೆಗೆಯದಂತ ಸಿನಿಮಾ ಭಗೀರಥ ಸಿನಿಮಾದಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿರುವಂತ ರಿಷಾ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಮಟ್ಟಿಗೆ ಕಿರ್ಚಾಡ್ಕೊಂಡು, ಕೂಗಾಡ್ಕೊಂಡು, ಜಗಳ ಮಾಡಿಕೊಂಡು, ಜಗಳ ಕಾಯ್ಕೊಂಡು, ಗಿಲ್ಲಿಗೆ ಹಲ್ಲೆ ಮಾಡಿಕೊಂಡು ಇವಾಗ ಮತ್ತೊಮ್ಮೆ ಫೇಮಸ್ ಆಗ್ತಾ ಇದ್ದಾರೆ. ಇದರಿಂದ ಭಗೀರಥ ಸಿನಿಮಾಗೂ ಕೂಡ ಒಳ್ಳೆ ಹೆಸರು ಬಂದಿರ್ಬೋದು ಅಲ್ವಾ? ಈಗ ಗೊತ್ತಾಯ್ತಾ ಯಾರು ಅಂತ? ನಂಗೂ ಗೊತ್ತಿರ್ಲಿಲ್ಲ, ಈಗ ಗೊತ್ತಾಗಿದ್ದು. ಸಿ, ಒಂದರ್ಥ ಆಗಲ್ಲ ನನಗೆ ಇಲ್ಲಿ ಯಾಕೆ ನೀವು ಕೂಗಾಡಿ ಕಿರ್ಚಾಡಿ, ಮನೆ ಅಂತಂದ್ಮೇಲೆ ಜಗಳ ಕಾಮನ್, ಆದ್ರೆ ಹಲ್ಲೆ ಮಾಡಿದ್ಯಾಕೆ? ಈಗ ಇದಕ್ಕೇನು ಉತ್ತರ ಕೊಡ್ತೀರಾ ಮಹಿಳಾ ಇಲಾಖೆಗಳು, ಮಹಿಳಾ ಸಂಘದವರು, ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯವರು ಏನ್ ಹೇಳ್ತೀರಿ ಈಗ? ಏನ್ ಉತ್ತರ ಕೊಡ್ತೀರಿ ಇದಕ್ಕೆ? ಕರ್ಕೊಂಡೋಗಿ ಹಾಕ್ಸ್ರಿ ಚಾರ್ಜ್, ಇವರು FIR ಹಾಕ್ಸಿ ಕಳಿಸ್ರಿ ಒಳಗೆ. ಒಬ್ಬ ಯುವಕನ ಮೇಲೆ ಹಲ್ಲೆ ಮಾಡಿದಾಳೆ ಅವಳು ರಿಷಾ. ರಿಷಾ ನಿಲ್ಸು ನಿಮ್ಮ ರೋಷ, ಇಲ್ಲ ಅಂತಂದ್ರೆ ನಿಜವಾಗ್ಲೂ ಕೂಡ ಕಷ್ಟ ಇದೆ. ಆ ಸಂದರ್ಭದಲ್ಲಿ ಆ ಪ್ರೋಮೋದಲ್ಲಿ ರಕ್ಷಿತಾಳ ಎಂಟ್ರಿ ಮಾತ್ರ ಸೂಪರ್ ಆಗಿತ್ತು, ಸಖತ್ತಾಗಿತ್ತು.
ಇದು ಸ್ಟ್ಯಾಂಡ್ ತಗೊಳ್ಳೋದು ಅಂತಂದ್ರೆ. ಅವತ್ತು ಗಿಲ್ಲಿ ತೆಗೆದುಕೊಂಡಂತ ಸ್ಟ್ಯಾಂಡ್ಗೆ ಇವತ್ತು ಪ್ರತ್ಯುತ್ತರವಾಗಿ ಮಧ್ಯಕ್ಕೆ ಬಂದು ಏನು ಹಲ್ಲೆ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ರಕ್ಷಿತಾ ಎಂಟ್ರಿ ಕೊಟ್ಲಲ್ಲ, ಸೂಪರ್, ಫ್ಯಾಂಟಾಸ್ಟಿಕ್. ಇದು ಫ್ಯಾಂಟಾಸ್ಟಿಕ್ ಅಂತ ನನಗೆ ಅನಿಸ್ತಾ ಇದೆ. ನೋಡೋಣ ಇವತ್ತಿನ ಎಪಿಸೋಡ್ನಲ್ಲಿ. ಒಂದಷ್ಟು ಜನ ಹೇಳಿದ್ರು ರಿಶಾನ ಮನೆ ಕಳಿಸಿದ್ರು ಅಂತ. ನಾನು ಅದಕ್ಕೋಸ್ಕರ ಲೈವ್ ತೆಗೆದು ನೋಡಿದೆ, 24x7 live. ಲೈವ್ನಲ್ಲಿ ಇನ್ನೂ ಓಡಾಡ್ಕೊಂಡು ಹಂಗೆ ದುರಂಕಾರದಿಂದ ಇದಾರಪ್ಪ, ಇನ್ನು ಏನು ಹೋಗಿಲ್ಲ ಮನೆ ಕಡೆಗೆ. ಕಳಿಸ್ಬೇಕು, ಯಾಕೆ ಬಿಗ್ ಬಾಸ್ಗೆ ಇದು ಕಾಣ್ಲಿಲ್ವಾ? ಅದೇ ಒಬ್ಬ ಹುಡುಗ ಈ ಕೆಲಸ ಮಾಡಿದಿದ್ರೆ, ತಿರುಗಿಸಿ ಗಿಲ್ಲಿ ಏನಾದ್ರೂ ರಿಷನ್ಗೆ ಎತ್ತಿ ಬಿಟ್ಟಿದ್ರೆ ಗಿಲ್ಲಿನ ಮನೆ ಕಳಿಸ್ತಾ ಇದ್ರಿ. ಗಿಲ್ಲಿನ ಮನೆ ಕಳಿಸಿದ್ರೆ ಬಿಗ್ ಬಾಸ್ ಇಲ್ಲ, ಅದು ಬೇರೆ ಸೆಕೆಂಡ್ರಿ ಬಿಡಿ. ಗಿಲ್ಲಿನ ಮನೆ ಕಳಿಸ್ತು ಅಂತಂದ್ರೆ ಅಲ್ಲಿ ಬಿಗ್ ಬಾಸೇ ಇಲ್ಲ, ಬಿಗ್ ಬಾಸ್ ಇರೋದೇ ಗಿಲ್ಲಿ ಅಂತ ಇಡೀ ಮೇಮ್ಸ್ಗಳಲ್ಲಿ, ಒಂದಷ್ಟು ಟ್ರೋಲ್ಗಳಲ್ಲಿ, ಒಂದಷ್ಟು ವೈರಲ್ ಆಗಿರೋ ವಿಡಿಯೋಗಳನ್ನು ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಯಾವುದು ಬೇಡ, ಲೈವ್ ಹೋಗ್ತಾ ಇದೆಯಲ್ಲ, ಅಲ್ಲಿ ಕಮೆಂಟ್ಸ್ಗಳನ್ನ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲ ಗಿಲ್ಲಿ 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 ಗಿಲ್ಲಿ. ಆಯ್ತಾ? ಸೊ ಹಿಂಗಿರುವಾಗ ಹೆಂಗೆ? ಇನ್ನು ನಿನ್ನೆ ಎಪಿಸೋಡ್ ವಿಚಾರಕ್ಕೆ ಬರೋದಾದ್ರೆ, ಸೂಪರ್ ಸಂಡೇ ಮತ್ತು ಸ್ಯಾಟರ್ಡೆ ವಿಚಾರಕ್ಕೆ ಬರೋದಾದ್ರೆ, ವೀಕೆಂಡ್ ವಿತ್ ಕಿಚ್ಚ ಈ ವಿಚಾರಕ್ಕೆ ಬರೋದಾದ್ರೆ, ಎಲ್ಲೋ ಒಂದ್ ಕಡೆ ಕಿಚ್ಚ ಸುದೀಪ್ ಅವರು ಇನ್ನೂ ಅಶ್ವಿನಿ ವಿರುದ್ಧ ಚಾರ್ಜ್ ಮಾಡಲಿಲ್ಲ ಅಂತ ನನಗನ್ನಿಸ್ತು. ವೈಯಕ್ತಿಕ ಅಭಿಪ್ರಾಯ ಇದು, ನಿಮಗನ್ಸಿದ್ದ ನೀವು ಹೇಳ್ಬೋದು. ನನಗನ್ಸುತ್ತೆ ಸ್ವಲ್ಪ ಅಶ್ವಿನಿಗೆ ಇನ್ನೊಂದು ಸ್ವಲ್ಪ ಜಾಡಿಸ್ಬೇಕಿತ್ತು ಅಂತ. ಆದ್ರೆ ಅಲ್ಲಿ ಕಿಚ್ಚ ಸುದೀಪ ಅನ್ಕೊಂಡಿರ್ಬೋದು, ಈ ಅಮ್ಮಂಗೆ ಎಷ್ಟು ಜಾಡಿಸಿದ್ರು ಈ ಅಮ್ಮ ಮಾಡೋದೇ ಮಾಡೋದು ಅಂತ, ಈ ಅಮ್ಮ ಇರೋದೇ ಹಿಂಗೆ, ಈ ಅಮ್ಮನ ಕಥೆನೇ ಇಷ್ಟು ಅಂತ ಅವರು ಕೂಡ ಸುಮ್ಮನೆ ಆಗಿರ್ಬೋದು. ಅತ್ಲೆಗೆ ಗಿಲ್ಲಿಗೆ ಹಾಡಿನ ರೂಪದಲ್ಲಿ ಉತ್ತರವನ್ನ ಕೊಡ್ತೀರಿ ಕಿಚ್ಚ ಸುದೀಪ್ ಅವರು. ನನ್ನ ಪ್ರಕಾರ ಇಲ್ಲಿ ಗಿಲ್ಲಿದೇನು ತಪ್ಪಿಲ್ಲ ಅಂತ ಅನ್ಸುತ್ತೆ. ಇಲ್ಲಿ ನಿಧಾನಕ್ಕೆ ಯೋಚಿಸೋದಕ್ಕೆ ಸಮಯನೂ ಕೂಡ ಇರಲಿಲ್ಲ. ನೀವು ಹೇಳಿದ್ರಲ್ಲ, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಂತ. ನಿಧಾನಕ್ಕೆ ಯೋಚಿಸೋದಕ್ಕಲ್ಲಿ ಸಮಯನೂ ಇರಲಿಲ್ಲ. ಆಮೇಲೆ ಆಟನ ಕಂಟಿನ್ಯೂ ಮಾಡಬೇಕು ಅಂತ ಕೊಡ್ತಾ ಇರುವಂತ ಸ್ಟೇಟ್ಮೆಂಟ್ ಅನ್ನ ಗಿಲ್ಲಿ ನೋಡಿಲ್ಲ. ಗಿಲ್ಲಿ ಪ್ರಕಾರ ಗಿಲ್ಲಿ ಕಂಡಿರೋದೇನು? ಗಿಲ್ಲಿ ಕಂಡಿರೋದು ಇಷ್ಟೇ. ಅಲ್ಲಿ ಆಕೆಗೆ ಪಾಪ ಒಂದು ಹುಡುಗಿ ಬಟ್ಟೆ ಎತ್ಕೊಂಡು ಅಲ್ಲಿ ಎಲ್ಲ ಕಡೆ ಶೋ ಆಗ್ತಾ ಇದೆ, ಅಷ್ಟೇ ಗಿಲ್ಲಿ ಕಂಡಿರೋದು. ಇವಳು ಆಟನ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ದು ಇಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದು ಅದು ಗಿಲ್ಲಿ ಗೊತ್ತಿಲ್ಲ. ಗಿಲ್ಲಿ ಬಂದು ಬಿಟ್ಟು ನಿನಗೇನು ಪ್ರಾಬ್ಲಮ್ ಇಲ್ವಾ ಅಂತ ಕೇಳೋ ಅಂತ ನೆಸೆಸಿಟಿನೂ ಇಲ್ಲ. ಗಿಲ್ಲಿ ಕಂಡಿದ್ದೇನು, ಅಲ್ಲಿ ಕಂಡಿದ್ದೇನು, ಅಲ್ಲಿ ಬಟ್ಟೆ ಟಾಪ್ ಎತ್ಕೊಂಡಿದ್ದು ಗಿಲ್ಲಿ ಕಂಡಿದೆ, ಹಂಗಾಗಿ ಅವನು ಏನು ರಿಯಾಕ್ಟ್ ಮಾಡಬೇಕು ಅದನ್ನ ರಿಯಾಕ್ಟ್ ಮಾಡ್ದ. ಅವನ ಪರ್ಸ್ಪೆಕ್ಟಿವ್ ಇಂದ is right, correct ಅದು. ಸೊ ಹಂಗಾಗಿ ಓಕೆ, ಅದನ್ನ ತೋರಿಸಿದಾಗ ಅದನ್ನ ಗಿಲ್ಲಿಗೂ ಅನ್ಸಿರ್ಬೋದು, ಓಕೆ ನಾನಿಲ್ಲಿ ಸ್ವಲ್ಪ ತುಂಬಾ ಓವರ್ ಮಾತಾಡಿದೆ ಅಂತ ಆಮೇಲೆ ಅನ್ಸಿರ್ಬೋದು. ಬಟ್ ಆ ಕ್ಷಣಕ್ಕೆ ಗಿಲ್ಲಿ ತೆಗೆದುಕೊಂಡಂತ ಸ್ಟ್ಯಾಂಡ್ ಇದೆಯಲ್ಲ, ಅದು ಸೂಪರ್. ಮತ್ತೆ ಗಿಲ್ಲಿ ಅಲ್ಲಿ ಸ್ಟೂಡೆಂಟ್ ಆಫ್ the weak ಅನ್ನ ತಡೆದಿದ್ದು, ತನಗೆ ತಾನೇ ಸ್ಟ್ಯಾಂಡ್ ತಗೊಂಡಿದ್ದನ್ನ ಕಿಚ್ಚ ಸುದೀಪ್ ಅವರು ಹೊಗಳಬೋದಿತ್ತು. ಯಾಕಂತಂದ್ರೆ ಈ ಹಿಂದೆ ಯಾರನ್ನ ಕಳಿಸ್ಬೇಕು ಅಂತ ಹೇಳಿ ಈ ಹಿಂದೆ ಮಾಳು ಮತ್ತೆ ರಾಶಿಕಾ, ಅಶ್ವಿನಿ, ಕಾಕ್ರೋಚು, ಧನು ಇವರೆಲ್ಲ ಬಂದಾಗ ಇವರು ಅಶ್ವಿನಿನ ಜಾನ್ವಿನ ಕಳಿಸಿದಾಗ ಇದೇ ಕಿಚ್ಚ ಸುದೀಪ್ ಅವರು ವೇದಿಕೆ ಮೇಲೆ ಬೈದಿರ್ತಾರೆ, ಯಾಕೆ ನಿಮಗೆ ಸ್ಟ್ಯಾಂಡ್ ತಗೊಳಕ್ ದಮ್ಮಿಲ್ವಾ, ನೀವೇನ್ ಮಾಡ್ಬೋದಿತ್ತು ಅಂತ. ಆ ಥರ ಸ್ಟ್ಯಾಂಡ್ನ ಇಲ್ಲಿ ಗಿಲ್ಲಿ ತಗೊಂಡಾಗ ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ ಅದನ್ನ ಅಪ್ರಿಷಿಯೇಟ್ ಮಾಡ್ಬೋದಿತ್ತು. ಬಟ್ ಎಲ್ಲೋ ನನ್ನ ಕಡೆ ಅಪ್ರಿಷಿಯೇಟ್ ಮಾಡಲಿಲ್ಲ ಅಂತ ನನಗನ್ನಿಸ್ತು. ಮತ್ತೆ ಕಾಕ್ರೋಚ್ಗೆ ಸಮ ಉಗ್ದಾಕಿದ್ ಚೆನ್ನಾಗಿತ್ತು, ಕರೆಕ್ಟು. ಆಮೇಲೆ ಪ್ರಿನ್ಸಿಪಲ್ಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದು ನಿಜವಾಗ್ಲೂ ಸೂಪರ್ ಆಗಿತ್ತು. ಹೌದು, ಪ್ರಿನ್ಸಿಪಲ್ಗೆ ಈ ಬಾರಿಯ ಕಿಚ್ಚನ ಚಪ್ಪಾಳೆ ಹೋಗಬೇಕು, ಅದು ಹೋಗಿದೆ, ಹೋಗಿದ್ದು ತುಂಬಾ ಚೆನ್ನಾಗಿತ್ತು. ಜನರು ಕೂಡ ಬಯಸಿದ್ದು ಅದನ್ನೇ, ಪ್ರಿನ್ಸಿಪಲ್ಗೆ ಹೋಗ್ಬೇಕಿತ್ತು ರಘುಗೆ ಕಿಚ್ಚನ ಚಪ್ಪಾಳೆ ಅಂತೇಳಿ ಅದ್ರ ಪ್ರಕಾರ ಹೋಗಿದೆ. ಓಕೆ, ಒಂದಷ್ಟು ಚಾರ್ಜ್ ಮಾಡಿದ್ರು ಕಿಚ್ಚ ಸುದೀಪ್ ಅವ್ರು, ಇಲ್ಲ ಅಂತಲ್ಲ, ಸೂಪರ್, ನಾನು ಇಲ್ಲ ಅಂತ ಹೇಳಲ್ಲ. ಇನ್ನೊಂದಷ್ಟು ಕೆದಕ್ಬೇಕಿತ್ತು, ಇನ್ನೂ ಏನೋ ಬೇಕಿತ್ತು ಅಂತ ನನಗೆ ಅನಿಸ್ಲಿಕ್ಕೆ ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮಗೆ ಏನನ್ನಿಸ್ತು ನೀವು ಕೂಡ ಕಮೆಂಟ್ ಮಾಡ್ಬೋದು. ಇನ್ನು ಸಂಡೇ ವಿಚಾರಕ್ಕೆ ಬಂದಾಗ ಸಖತ್ ಫನ್ ಇತ್ತು, ಒಂದಷ್ಟು ಗಿಲ್ಲಿ ಟಾರ್ಗೆಟ್ ಆಗಿದ್ದಿಲ್ಲಿ, ಗಿಲ್ಲಿನ ಯಾವ ರೀತಿಯಾಗಿ ಟಾರ್ಗೆಟ್ ಮಾಡಿದ್ರು ಅಂತ ಕಿಚ್ಚ ಸುದೀಪ್ ಒಂದು ಟಾಸ್ಕ್ ಕೊಡ್ತಾರೆ. ನಿಮಗೆ ಪೈಪೋಟಿ ಅನ್ಸೋರ್ಗೆ ನೀವು ಸ್ಪ್ರೇ ಮಾಡಿಬಿಟ್ಟು ನೀವು ಇಂಥವ್ರನ್ನ ಮನೆ ಕಳಿಸ್ಬೇಕು ಅಂತ ಹೇಳೋದಾದ್ರೆ ಯಾರ್ಯಾರನ್ನ ಕಳಿಸ್ತೀರಾ ಅಂತ. ಅತಿ ಹೆಚ್ಚು ಅಂದ್ರೆ ಗಿಲ್ಲಿಗೆ 6 ಓಟ್ ಬಿತ್ತು, ಅಶ್ವಿನಿಗೆ 4 ಓಟ್ ಬಿತ್ತು, ಕಾಕ್ರೋಚ್ ಸುಧಿಗೆ 3 ಓಟ್ ಬಿತ್ತು, ಜಾನ್ವಿಗೆ 2 ಓಟ್ ಬಿತ್ತು. ಇಲ್ಲ, ಜಾನ್ವಿಗೆ ಬಿದ್ದಿಲ್ಲ ಅಂತ ಅನ್ಸುತ್ತೆ, ಕಾವ್ಯಂಗ್ ಬಿತ್ತು, ಇಲ್ಲ ಕಾವ್ಯಂಗೂ ಬಿದ್ದಿಲ್ಲ. ಒಂದಷ್ಟು ಜನರಿಗೆ ಬಿದ್ದಿಲ್ಲ ಅಲ್ಲಿ, ಒಂದ್ 4 ಜನಕ್ಕೆ ಬಿಟ್ರೆ ಇನ್ಯಾರಿಗೂ ಸ್ಪ್ರೇ ಹೊಡೆಯೋದಲ್ಲಿ ಬೀಳಲಿಲ್ಲ. ಸೊ ಎಲ್ಲರೂ ಯಾರ್ಯಾರು ನೀವು ತಗೊಂಡ್ಲಿಲ್ಲ ಸ್ಪ್ರೇನ ಕೈ ಎತ್ತಿ ಅಂತಂದಾಗ ತುಂಬಾ ಖುಷಿಯಲ್ಲಿ ಕೈ ಎತ್ತಿದ್ರು ಕೆಲವರು, ಒಂದ್ 6-7 ಜನ. ಆಗ ಅಲ್ಲಿ ಕಿಚ್ಚ ಸುದೀಪ್ ಸರೇ ಟಕ್ಕರ್ ಕೊಟ್ರು, ನೀವು ಸ್ಪ್ರೇ ತಗೊಂಡ್ಲಿಲ್ಲ, ಸ್ಪ್ರೇ ಹೊಡ್ಸ್ಕೊಂಡಿಲ್ಲ, ಅಥವಾ ನೀವು ಯಾರು ಟಾರ್ಗೆಟ್ ಆಗಿಲ್ಲ ಅಂತಂದ ಮೇಲೆ ನೀವಿನ್ನೂ ಆಟನೇ ಶುರು ಮಾಡಿಲ್ಲ ಅಂತ ಅರ್ಥ, ನೀವು ಆಟನೇ ಆಡ್ತಿಲ್ಲ ಅಂತ ಅರ್ಥ. ಸೊ ಅವರೆಲ್ಲರೂ ಕೂಡ ಮನೆಯಿಂದ ಆಚೆ ಕಡೆ ಕಾಂಪಿಟೇಟರ್ಸ್ ಅವರು, ಅಂದ್ರೆ ಯಾರು ಸ್ಪ್ರೇ ತಗೊಂಡ್ರು ಅವರೇ ಇಲ್ಲಿ ಆಟಗಾರರು ಅಂತ ಕಿಚ್ಚ ಅದನ್ನ ಮುಖವಾಡನ ಬಯಲು ಮಾಡಿದಾಗ ಒಂದಷ್ಟು ಜನಕ್ಕೆ ಶಾಕ್ ಆಯ್ತು. ಅಲ್ಲಿ ಯಾರು ಸ್ಪ್ರೇ ಹೊಡ್ಸ್ಕೊಂಡಿಲ್ಲ ಅವರೇ ಕರೆಕ್ಟ್ ಆಟಗಾರರು ಅಂತ ಅನ್ಕೊಂಡಿದ್ರೆ ಅದು ತಪ್ಪು, ಆಯ್ತಾ, ಅದು ಸುಳ್ಳು. ಲಾಸ್ಟ್ ಸೀಸನ್ ಅಲ್ಲಿ ಖಾರಪುಡಿ ಅಂದ್ರೆ ಕೆಂಪು ಬಣ್ಣನ ಹೊಡೆಯೋದಿತ್ತು, ಅದ್ರಲ್ಲಿ ಬರೀ ಬಂದಿದ್ದೇ 3 ಜನರಿಗೆ, ಒಂದು ರಜತ್ತು, ಇನ್ನೊಂದು ಹನುಮಂತ, ಮತ್ತೊಂದು ಕಡೆ ಧಾರಾವಾಹಿ ಮಾಡಿದಾರಲ್ಲಪ್ಪ ಇವಾಗ ಅವ್ರ ಹೆಸರೇ ಮರ್ತುಬಿಟ್ಟೆ ನಾನು, ರನ್ನರ್ ಅಪ್ ಆದ್ರಲ್ಲ ಅವರು, ಅವ್ರಿಗೆ ಬಂತು. ಬಂದಾಗ ಅವ್ರು 3 ಜನ ಕೊನೆಗೆ ಫೈನಲ್ ಅಲ್ಲಿ ಇದ್ದಿದ್ದು, ಅವ್ರು 3 ಜನ. ಕಿಚ್ಚ ಸುದೀಪ್ ಅಲ್ಲೇ ಹೇಳಿದ್ರು ಲಾಸ್ಟ್ ಸೀಸನ್ದು, ಯಾರೀಗ ಆ ಕೆಂಪು ಬಣ್ಣವನ್ನ ಒಡ್ಸ್ಕೊಂಡ್ರಲ್ಲ, ಬ್ಲಾಸ್ಟ್ ಮಾಡಿಸ್ಕೊಂಡ್ರಲ್ಲ, ಆ 3 ಜನ, ಆ 3 ಜನ ಅಷ್ಟೇ ಫೈನಲ್ಗೆ ಹೋಗೋ ಸಾಧ್ಯತೆಗಳಿವೆ ಅಂತ ಹೇಳಿದ್ರು. ಅದು ಸತ್ಯ ಆಯ್ತು. ಇಲ್ಲಿ ಹಂಗಲ್ವಲ್ಲ, ಇಲ್ಲೆಲ್ಲ ಉಲ್ಟಾ ಪಲ್ಟಾ, ತುಂಬಾ ಜನಕ್ಕೆ ಬೀಳಲೇ ಇಲ್ಲ. ಆಲ್ರೆಡಿ ಫೈನಲ್ಗೆ ಹೋಗೋರು ಯಾರು ಅಂತ ಈಗ ಆಲ್ರೆಡಿ ಅಲ್ಲಿ ಕನ್ಸಿಡರ್ ಆಗೋಯ್ತು. ಸೊ ಹಂಗಾಗಿ ಎಚ್ಚೆತ್ಕೊಂಡು ಆಟ ಆಡಿ ಅಂತೇಳಿ ಕಿಚ್ಚ ಸುದೀಪ್ ಕಿವಿ ಮಾತನ್ನ ಹೇಳಿದ್ರು.
ಅದೊಂದು ಚೆನ್ನಾಗಿತ್ತು. ಆಮೇಲೆ ಇನ್ನೊಂದು ತುಂಬಾ ಸಖತ್ತಾಗಿತ್ತು, ತುಂಬಾ ಎಂಟರ್ಟೈನಿಂಗ್ ಆಗಿತ್ತು. ಸಾಂಗ್ನ BGMನ ಪ್ಲೇ ಮಾಡ್ತಾರೆ. ಆ BGMನ ಕೇಳಿಸ್ಕೊಂಡು ಯಾವ ಸಾಂಗ್ ಅಂತ ಹೇಳಿ ಅಲ್ಲೂ ಮತ್ತೆ ರೆಡ್ ಮತ್ತೆ ಬ್ಲೂ ಅಂತ ಒಂದು ಟೀಮನ್ನು ಕ್ರಿಯೇಟ್ ಮಾಡಿ ಪ್ರಿನ್ಸಿಪಲ್ನ ಬ್ಲೂ ಟೀಮ್ಗೆ ಹಾಕಿ ಅಲ್ಲಿ ಕೂಡ ಅದು ಮಜವಾಗಿತ್ತು. ಗಿಲ್ಲಿ 2 ಸಲ ಪಾಯಿಂಟ್ನ ಹಾಳು ಮಾಡಿದ್ದು. ಯಾವುದು ಬಂದು ರಪ್ಪಂತ ಗೊಂಬೆನ ಎತ್ಕೊಂಡು, ಟಾಯ್ನ ಎತ್ಕೊಂಡು, ಹಾಡು ಗೊತ್ತಿಲ್ಲದೆ ಬಂದು ಎತ್ಕೊಂಡು 2 ಪಾಯಿಂಟ್ನ ಬ್ಲೂ ಟೀಮ್ ಅವ್ರಿಗೆ ದಾರೆ ಎರೆದು ಬಿಟ್ರು. ಹಂಗಾಗಿ ಬ್ಲೂ ಟೀಮ್ ಅವರು ಅದು ಮಜವಾಗಿತ್ತು, ಆ ಡ್ಯಾನ್ಸ್ ಮಾಡಿದ್ದು ಅದೆಲ್ಲ ಸಖತ್ತಾಗಿತ್ತು. ಹಂಗಾಗಿ ಸೀದಾ ಅದು ಬ್ಲೂ ಟೀಮ್ ಅವರಿಗೆ ಗೆಲುವು ಅಂತ ಹೋದಾಗ ಸೊ ಅದು ವಾಪಸ್ ಗಿಲ್ಲಿಗೆ ಎಲ್ಲರೂ ಕೂಡ thanks ಹೇಳ್ಕೊಂಡು ಗಿಲ್ಲಿನ ಮತ್ತೆ ಬ್ಲೇಮ್ ಮಾಡುವಂತ ಕೆಲಸ ಆಯ್ತು. ಇರ್ಲಿ, ಇಲ್ಲಿ ಟಾರ್ಗೆಟ್ ಗಿಲ್ಲಿ, ಗಿಲ್ಲಿನ ಟಾರ್ಗೆಟ್ ಮಾಡಿದ್ರು. ಟಾರ್ಗೆಟ್ ಮಾಡಿದ ನಂತರದಲ್ಲಿ ಮುಂದೆ ಏನಾಗುತ್ತೆ ನಾಳಿನ ಎಪಿಸೋಡ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rebel TV. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.